ಈ ಒನ್ ಫಾರ್ಟಿ ಫೋರ್ ಸೆಕ್ಷನ್ ನ ಜಾರಿ ತರಿದ್ರೆ ಅದಂತೂ ಖಂಡಿತ ಒನ್ ಫಾರ್ಟಿ ಫೋರ್ ಜಾರಿ ತರಬೇಕು, ಇಲ್ಲ ನೀನು ಇಲ್ಲಿಂದ ಓಡಿಸ್ಬೇಕು ರಾಮನಗರದ ಗಡಿಯಿಂದ, ಅಲ್ಲಿವರೆಗೂ ಬಿಡಲ್ಲ. ನಿನ್ಗೆ ಯಾರ್ಯಾರು ರಾಜಕಾರಣಿಗಳು ರಕ್ಷಣೆ ಇದೆ, ನಿನ್ಗೆ ಯಾರ್ಯಾರು ನೀನು ರಕ್ಷಣೆ ಇದ್ದಾರೆ ನಮ್ಗೆ ಗೊತ್ತಿದೆ, ಎಲ್ಲೆಲ್ಲಿ ಇಡೋದು ಗೊತ್ತು. ನಿರ್ಣಯ ಮಾಡಲಿ. ರಾಮಲಿಂಗಾರೆಡ್ಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಫೋನ್ ಮಾಡ್ತೀನಿ ತೆಗಿತಾ ಇಲ್ಲ, ಇನ್ನು ಮೀಟಿಂಗ್ ಅಲ್ಲಿ ಒಳ್ಳೆ ಮನುಷ್ಯ ಆತರ ಅವ್ರು ಸ್ಪಂದಿಸ್ತಾರೆ. ಅವ್ರು ಸ್ವಲ್ಪ ಅವ್ರ ಗಮನಕ್ಕೆ ನಾವು ಇಲ್ಲಿಂದ ಹೋಗ್ಬೇಕು. ಇಲ್ಲಿಂದ ಈಗ ರಾಮನಗರ ರೀತಿಯಾಗಿ ನೀವು ಏನಾದ್ರು ಬರ್ಬೇಕಾದ್ರೆ, ಶಾಂತಿಯುತವಾಗಿ ಬಂದು ಹೋಗ್ಬೇಕಾದ್ರೆ, ಗೌರವಯುತವಾಗಿ ನೀವು ಬಂದು ಹೋಗ್ಬೇಕಾದ್ರೆ ಈಗ ಡಿ ಸಿಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ ವಾಪಸ್ ತೆಗೆದು ನಮ್ಗೆ ತೆರವು ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ನೀವು ರಾಮನಗರ ಗಡಿಗೆ ಬಂದ ತಕ್ಷಣ ನಾವು ನಿಮ್ಮ ಅಡ್ಡಗಟ್ಟಿಗೆ ಕಾರಣ, ನಮ್ಮ ಅರೆಸ್ಟ್ ಮಾಡಿ, ನಮ್ಮ ಅರೆಸ್ಟ್ ಮಾಡಿ ಯಾ ಇದನ್ನ ಪತ್ತೆ ಪಡ್ತೀವಿ. ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ನಿಮ್ ಬರಕ್ ಹಕ್ಕಿದೆ, ಆದ್ರೆ ನೀವು ಜನಪರವಾಗಿ ಕೆಲಸ ಮಾಡದೆ ಬರಕ್ಕಾಗಲ್ಲ. ಇಂಥ ಅವಿವೇಕ ಡಿ ಸಿ ಕಂಡು ಆಡಳಿತ ಮಾಡ್ಸಾದ್ರೆ ನಿಮಗೂ ಕೂಡ ಅಧಿಕಾರ ಹೇಳ್ತೀವಿ, ಗಡಿ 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 ಕುತ್ಕೊಂಡು ಕಡಿತೀವಿ ಎಚ್ಚರಿಕೆ ಕೊಡ್ಬೇಕಾಗತ್ತೆ. ಮತ್ತೆ ಡಿ ಕೆ ಶಿವಕುಮಾರ್ ಈ ಜಿಲ್ಲೆಯವರೇ ಅಲ್ವಾ, ಅವ್ರಿಗೂ ಅದೇ ತರ ಮಾಡ್ಬೇಕಾಗತ್ತೆ. ನಾವು ಈ ಜಿಲ್ಲಾಧಿಕಾರಿ ಎಲ್ಲೆಲ್ಲಿ ಬಂದ್ರು ಕೂಡ ಹಳ್ಳಿ ತಾಲೂಕಲ್ಲಿ ನಾವು ಪ್ರತಿಭಟಿಸಬೇಕಾಗತ್ತೆ, ಕಪ್ಪಾಟ ಹಿಡಿಬೇಕಾಗತ್ತೆ, ಹೋಗ್ಬೇಕು ಅನ್ಬೇಕಾಗತ್ತೆ ರಾಮನಗರದಿಂದ. ಈಗಲೂ ಕೂಡ ನಾವು ಸಿಟ್ಟಿಂದ ಮಾತಾಡ್ತಾ ಇಲ್ಲ, ಸಿಟ್ಟು ಬರುತ್ತೆ, ಸಾತ್ವಿಕ ಸಿಟ್ಟು. ಯಾಕೆ ಅಂದ್ರೆ ಇಂಥ ಅವಿವೇಕಗಳಿಂದ ಸಾರ್ವಜನಿಕರ ಜೀವನ ಅಸ್ತವ್ಯಸ್ತ ಆಗ್ತಾ ಇದೆ, ಅಸ್ತವ್ಯಸ್ತ ಆಗ್ತಾ ಇದೆ. ಲಂಚ ನಡೆಯುವ ಆಫೀಸಲ್ಲಿ ಲಂಚ ತಗೊಳ್ಳಲ್ಲ ಇವನು ಅಲ್ವಾ, ಲಂಚ ತಗೊಳ್ಳಲ್ವಾ? ಸೆಲೆಕ್ಟ್ ಹೊಡಿತಾರೆ ಕಾರ್ಪೊರೇಟ್ ಕಂಪನಿಗಳು ಬಂದಿಲ್ಲ, ಗುಲಾಮ್ರಿ ಇವರು. ಮುಂದುವರಿಸೋಣ, ಹೋರಾಟಕ್ಕೆ ಜೈವಾಗುತ್ತೆ, ರೈ ಹೋರಾಟಕ್ಕೆ ಜೈವಾಗುತ್ತೆ. ಡಿ ಸಿ ಗಿ ಸಿ ಬಗ್ಗವರಲ್ಲ, ಜಗ್ಗವರಲ್ಲ. ಇಂಥವ್ ನಲವತ್ತೈದು ವರ್ಷ ನೋಡಿದೀವಿ. ನಮ್ಮಲ್ಲಿ ಒಬ್ಬ ಡಿ ವಿ ಒಬ್ಬ ಇದ್ದ ಗೊತ್ತಾ, ಮೈಸೂರಲ್ಲಿ ಒಬ್ಬ ಡಿ ಸಿ ಪಿ ಇದ್ದ ಮೈಸೂರಲ್ಲಿ. ಈ ಮಹಿಳೆಯರಿಗೆ ಇವತ್ತು ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ, ನ್ಯಾಚುರಲ್ ಕರೆಗೆ ಹೋಗ್ಬೇಕಾದ್ರೆ ಅವಕಾಶ ಮಾಡ್ಕೊಡ್ಬೇಕು. ಹಿಂಸೆ ಕೊಟ್ರೆ ಹಿಂಸೆ ಕೊಟ್ರೆ ನಾವ್ ಏನ್ ಮಾಡ್ಬೇಕು ಕಾನೂನು ಕ್ರಮಗಳನ್ನು ಜರುಗಿಸೋದು ನಮ್ಗೆ ಗೊತ್ತಿದೆ.
ಈಗ ಅಧ್ಯಕ್ಷರು ಮಾರ್ಮಿಕವಾಗಿ ನಿಮ್ಗೆ ಹೇಳಿದ್ದಾರೆ.